ನಾವು ಅನೇಕ ಸಂದರ್ಭಗಳಲ್ಲಿ, ಅನೇಕ ಸನ್ನಿವೇಶಗಳಲ್ಲಿ ಬಡವ ಶ್ರೀಮಂತ, ಬಡವ ಶ್ರೀಮಂತ ಅಂತ ತಿಳ್ಕೊಂಡು ಶಬ್ದಗಳನ್ನು ಪ್ರಯೋಗ ಮಾಡ್ತಿರ್ತೀವಿ, ಉಪಯೋಗಿಸ್ತಿರ್ತಾ ಇರ್ತೀವಿ. ನನಗೆ ಪದೇ ಪದೇ ಅನಿಸೋದು ಇಷ್ಟು, ಈ ಸಮಾಜದೊಳಗೆ, ಈ ಜಗತ್ತಿನೊಳಗೆ ಬಡವರು ಯಾರು, ಶ್ರೀಮಂತರು ಯಾರು? ಬಡವರಿಗೆ ಏನು, ಬಡವ ಅನ್ನೋ ಶಬ್ದಕ್ಕೆ ಏನು ವ್ಯಾಖ್ಯಾನ ಕೊಡ್ತೀರಿ? ಶ್ರೀಮಂತ ಅನ್ನೋ ಶಬ್ದಕ್ಕೆ ಏನು ಪರಿಭಾಷೆ ಅದು? ಈಗ ಹಂಗೆ ನೋಡಿದ್ರಪ್ಪ ಅಂದರೆ ಯಾರು ಬಡವರಿಲ್ಲರಿ, ಯಾರು ಶ್ರೀಮಂತರಿಲ್ಲ ಅಂಥದ್ದೊಂದು ಕಾಲದೊಳಗೆ, ಕಾಲಘಟ್ಟದೊಳಗೆ ನಾವು ಅದೀವಿ. ನನಗನಿಸಿದ ಮಟ್ಟಿಗೆ ಬಡವ ಯಾರಪ್ಪ ಅಂತಂದ್ರೆ ಆಲ್ಟೋ ಕಾರಿದ್ದವ ಬಡವ, 30-40 ಒಳಗೆ ಮನೆ ಕಟ್ಕೊಂಡವ ಬಡವ, ಹೌದಾ? ಸುಮ್ಮನೆ ಏನು ಯೂಸ್ಡ್ ಸಾಮಾನುಗಳನ್ನು, ಅಂದರೆ used dish wash, used car, ಇಂಥವೆಲ್ಲ ಬಳಸಿದ್ದನ್ನು ಅವರು ಹೊಸದನ್ನಾಗಿ ಮಾಡಿ ಇಟ್ಟಂಥದ್ದನ್ನು ಸೋವಿ ದರದೊಳಗೆ ತಂದು ಇವ್ರ ಮನೆಗೂ ಡಿಶ್ ವಾಶ್ ಅದಾವ, ಇವ್ರ ಮನೆಗೂ TV ಅದಾವ, ಇವ್ರ ಮನೆಗೂ ಫ್ರಿಜ್ ಅದಾವ. ಇನ್ನೇನು ಶ್ರೀಮಂತರ ಮನ್ಯಾಗ 30-40 ಸೈಟ್ ಇವ್ರದ್ದಾತಪ್ಪ ಅಂತಂದ್ರೆ ಅವ್ರು ಎಕರೆಗಟ್ಟಲೆ ಜಾಗದ ಅವ್ರು ಕಟ್ಕೊಂಡದಾರ, ಅರಮನೆ ಮನೆ ಕಟ್ಕೊಂಡಾರ. ಇವ್ರಿಗೂ ಇರಲಿಕ್ಕೆ ಮೇಲೆ ಸೂರದ, ಅವ್ರಿಗೂ ಇರಲಿಕ್ಕೆ ಆ ಥರದ ಸೂರದ. ಅವರು ಬೆಂಜ್ ಕಾರ್ನಾಗ ಅದಾರ, ಮರ್ಸಿಡಿಸ್ ಕಾರ್ನಾಗ ಅದಾರ, ಇವರು ಆಲ್ಟೋ ಕಾರ್ನಾಗ ಅದಾರ ಅಷ್ಟೇ. ಏನು ಅವಶ್ಯಕತೆಗಳು ಬೇಕು ಎಲ್ಲವೂ ಇವರಲ್ಲೇ ಅದ, ಅವರಲ್ಲಿ ಅದ. ಇನ್ನೇನಪ್ಪ ಗಾರ್ಜಸ್, ಹೌದಾ? ಅವರು ಬ್ರ್ಯಾಂಡೆಡ್ ಎಲ್ಲ ಸಾಮಾನುಗಳನ್ನ ಹೊಸ ಹೊಸದಾಗಿ ಬ್ರ್ಯಾಂಡೆಡ್ ಇವು ಸಾಮಾನುಗಳನ್ನ ಬಳಸ್ತಾರೆ, ಇವರು ಯೂಸ್ಡ್ ಬಳಸ್ತಾರೆ. ಯೂಸ್ಡ್ ಬಳಸಲಿ ಸರಿ. ನಾನು ಏನು ಒಂದು ವಿರುದ್ಧವಾದ ಸಂಗತಿಯನ್ನು ಮತ್ತು ಒಂದು ವ್ಯಂಗ್ಯವಾದ ಸಂಗತಿಯನ್ನು ಹೇಳ್ತೀನಪ್ಪ ಅಂತಂದ್ರೆ, ಇವರಿಗೆ ಎಲ್ಲ ಯೂಸ್ಡ್ ಸಾಮಾನುಗಳನ್ನ ಬಳಸಲಿ ಅವರು, ಆದ್ರೆ ಅವರಿಗೆ ಹೆಂಡತಿ ಅನ್ನಾಕಿ ಅನ್ಯೂಸ್ಡ್ ಸಿಗ್ತಾಳೆ, ಸಾಚಾ ಸಿಗ್ತಾಳೆ, ಒರಿಜಿನಲ್ ಸಿಗ್ತಾಳೆ. ಈ ಶ್ರೀಮಂತರಿಗೆ ಅದರಲ್ಲ ಬ್ರ್ಯಾಂಡೆಡ್ ಎಲ್ಲ ಹೊಸ ಹೊಸ ಬಳಸ್ತಾರೆ, ಫಸ್ಟ್ ಬಳಸ್ತಾರೆ, ಆದ್ರೆ ಇವ್ರಿಗೆ ಸೆಕೆಂಡ್ ಹೆಂಡ್ತಿ ಸಿಗ್ತಾಳೆ. ಸೆಕೆಂಡ್ ಹೆಂಡ್ತಿ ಸಿಗ್ತಾಳೆ, ಅರ್ಥ ಆತಲ್ಲ? ಇವರಿಗೆ ಫಸ್ಟ್ ಹೆಂಡ್ತಿ ಸಿಕ್ಕರೆ ಅವ್ರು ಸೆಕೆಂಡ್ ಹೆಂಡ್ತಿನೇ ಸಿಗ್ತಾಳೆ. ಅಷ್ಟೇ ರೀ ವ್ಯತ್ಯಾಸ. ಸುಮ್ಮನೆ ನೋಡ್ಲಿಕ್ಕೆ ಅಷ್ಟು ದೇಖನೆ ಡಬ್ಬ ಎಲ್ಲ. ಶ್ರೀಮಂತರ ಬದುಕು ದೇಖನೆ ಡಬ್ಬ. ಶ್ರೀಮಂತರಿದ್ದರು ಅವರು ಬಡವರು ಇರ್ತಾರೆ, ಇವ್ರು ಬಡವರಿದ್ದರು ಇವರು ಶ್ರೀಮಂತರಿರ್ತಾರೆ. ಆದರೆ ಈ ಸತ್ಯ ಯಾರಿಗೂ ಅರ್ಥನ ಆಗೋಲ್ದು, ಏನು ಮಾಡೋದು? ಸುಮ್ಮನೆ ನಾ ಬಡವ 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 ಅಂತಾರಷ್ಟೆ. ಆಲ್ಟೋ ಕಾರ್ನ್ಯಾಗ ನಾವು ಸುಖ ಪಡೋದು ನಮ್ಗೆ ಗೊತ್ತಾಗಲೇ ಇಲ್ಲ. ಇದರ ಪರಿಣಾಮ ಬೆಂಚ್ ಕಾರೇನೇ ತಗೋಬೇಕು ಅನ್ನೋ ಹಪಾಪಿಯೊಳಗೆ ಇವ್ರು ಬಡವರಾಗ್ಬಿಟ್ಟಾರ ಅಷ್ಟೇ. ಬಡತನ ಶ್ರೀಮಂತಿಕೆ ಹೋಗ್ಬಿಟ್ಟದ್ರಿ ಈಗ ನೋಡ್ತೀರೇನು?
ಎಷ್ಟು ಪಗಾರ ಜಾಸ್ತಿ ಆಗ್ಯಾವ, ಪ್ರತಿಯೊಬ್ಬರಿಗೂ ಸಿಕ್ಕಾಪಟ್ಟೆ ರೊಕ್ಕ ಅದ. ಆದ್ರೆ ನಮಗಿಂತ ಹೆಚ್ಚು ರೊಕ್ಕ ಅವರಲ್ಲಿ ಇರ್ತದೆ ಅಷ್ಟೆ. ನಮಗಿಂತ ಹೆಚ್ಚು ರೊಕ್ಕ ಅವ್ರಿರ್ತದೆ, ನಮ್ಮಲ್ಲಿರೋಕ್ಕಿಂತ ಸ್ವಲ್ಪ. ನಮಗೆ ಎಷ್ಟು ಬೇಕು ಅಟ ಅದ, ಅದಕ್ಕೆ ನಾವು ಬಡವರು. ಅವ್ರಿಗೆ ನಾವು ನಮ್ಮಲ್ಲಿರೋಕ್ಕಿಂತ ಹೆಚ್ಚಿಗೆ ಇರ್ತದೆ, ಅದು ಶ್ರೀಮಂತರು ಇಷ್ಟೇ ರೀ. ಬಡವರು ಯಾರೂ ಇಲ್ಲ, ಶ್ರೀಮಂತರು ಯಾರೂ ಇಲ್ಲ ಖರೆ ಹೇಳಬೇಕಂದ್ರೆ. ಹಾಗೆ ನೋಡಿದರೆ ಬಡವರೇ ಸುಖಿಗಳು. ಆದ್ರೆ ಅವ್ರಿಗೆ ಇರೋ ಸ್ಥಿತಿಯೊಳಗೆ ಇರೋ ಇದನ್ನು ಬದುಕನ್ನು ಒಪ್ಕೊಳ್ಳಿಕ್ಕೆ ಅವರು ತಯಾರಿಲ್ಲ. ಅವರಿಗೆ ಶ್ರೀಮಂತರಲ್ಲಿ ಇರೋದೇ ಇರೋದು ಅವರಲ್ಲಿ ಅದ ಅನ್ನೋದು ಅವ್ರಿಗೆ ಗೊತ್ತಾಗಬಲ್ದು. ಇವರು ಶ್ರೀಮಂತ ಸ್ಥಿತಿಯೊಳಗೆ ಇದ್ದುಕೊಂಡು ಏನನ್ನೋ ಕಳ್ಕೊಂಡಿವಿ ಅನ್ನೋ ಭಾವದಿಂದ ಬಳಲ್ತಾ ಇದ್ದಾರೆ, ಇದು ಇವ್ರಿಗೆ ಗೊತ್ತಾಗಬಲ್ದು ಅಷ್ಟೇ, ಇಷ್ಟೇ. ಅದಕ್ಕೆ ಈ ಜಗತ್ತಿನೊಳಗೆ ಬಡವರು ಅನ್ನೋರೇ ಇಲ್ಲ, ಶ್ರೀಮಂತರು ಅನ್ನೋರೇ ಇಲ್ಲ. ಯಾಕಂದರೆ ಮನುಷ್ಯನಿಗೆ ಏನು ಸುಖ ಜೀವನ ನಡೆಸಕ್ಕೆ ಬೇಕು ಎಲ್ಲವೂ ಬಡವನಲ್ಲೂ ಇದೆ, ಆದರೆ ಶ್ರೀಮಂತನಲ್ಲಿ ಹೆಚ್ಚಿದೆ ಇಷ್ಟೇ. ಅದು ಹೇಳ್ತೀನಲ್ಲ, ಅವರಿಗೆ ಸಂಗಾತಿಗಳು ಒರಿಜಿನಲ್ ಸಿಗ್ತಾರೆ ಬಡವರಿಗೆ. ಏನೂ ಕಪಟತೆ ಇಲ್ಲದೇ ಇರೋದು. ಈಗಾಗಲೇ ತಮ್ಮನ್ನು ತಾವು ಮಾರಿಕೊಂಡು ಬಂದವರು ಕಡಿಮೆ, ಬಟ್ ಅಲ್ಲಿ ಅದು ಒರಿಜಿನಾಲಿಟಿ ಸಿಗೋದಿಲ್ಲ ಅಷ್ಟೇ. ಇದು ವ್ಯಂಗ್ಯ. ಇದು ಇದು ಯಾರು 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 ಇದು ನಾನು ಹೇಳೋದು ನಿಮ್ಗೆ ಅಸಹ್ಯ ಅನಿಸುತ್ತೆ ಆ್ಯಕ್ಚುಲಿ, ಬಟ್ ಸತ್ಯ ಅದೇ ಅದು ಆ್ಯಕ್ಚುಲಿ ಹೇಳಬೇಕಂದ್ರೆ. ಹಾಂ, ಮೊದಲೆಲ್ಲ ಒಂದು ಕಾಲ ಇತ್ತು, ಫಸ್ಟ್ ನೈಟ್ ಅನ್ನೋದು, ಫಸ್ಟ್ ನೈಟ್ ಅನ್ನೋದು, ಹೌದಾ? ರಿಯಲಿ ಫಸ್ಟ್ ನೈಟ್ ಅನ್ನೋದಿತ್ತು. ಇವತ್ತು ಇಂಥವರ ಗಾರ್ಜಸ್ ಬದುಕಿನೊಳಗೆ ರಿಯಲ್ ಫಸ್ಟ್ ನೈಟ್ ಅನ್ನೋದೇ ಇಲ್ಲ. ಅವನಿಗೂ ಎಷ್ಟೋ ನೈಟ್ಗಳಾಗ್ಯಾವ, ಇವ್ರಿಗೂ ವಧುವಿಗೂ ಎಷ್ಟೋ ಫಸ್ಟ್ ನೈಟ್ಗಳು ಆಗಿಬಿಟ್ಟಾವ ಈಗಾಗಲೇ. ಇವನಿಗೂ ಕೂಡ ಅಷ್ಟೇ ನೈಟ್ಗಳಾಗ್ಯಾವ. ಈಗಿರೋದು ಸುಮ್ಮನೆ ನೈಟ್ ಅದು. ಇವರಿಬ್ಬರದ್ದು ಕೂಡಿದ್ದು ಪ್ರಥಮ ರಾತ್ರಿ ಇಷ್ಟೇ. ಇಬ್ಬರಿಗೂ ಅವಳು ಕೂಡಿರೋದಕ್ಕೆ ಇವನಿಗೆ ಪ್ರಥಮ ರಾತ್ರಿ, ಇವನು ಕೂಡಿರೋದಕ್ಕೆ ಅವಳ ಪ್ರಥಮ ರಾತ್ರಿ ಅಷ್ಟೇ. ಸಮಾಧಾನ ಪಡಬೇಕು. ಸೊ ಒಂದನ್ನು ಕಳ್ಕೊಂಡು ಒಂದನ್ನು ತಗೊಳ್ಳೋದು ನಿಸರ್ಗದ ಧರ್ಮ ಅದ. ಇವರಿಗೆ ಒಂದು ಕಳ್ಕೊಂಡಿರ್ತಾರೆ, ಒಂದು ಪಡ್ಕೊಂಡಿರ್ತಾರೆ. ಅವರು ಒಂದನ್ನು ಪಡ್ಕೊಂಡಿರ್ತಾರೆ, ಒಂದನ್ನು ಕಳ್ಕೊಂಡಿರ್ತಾರೆ. ಗೊತ್ತಾಯ್ತಲ್ಲ? ಶ್ರೀ ಗುರುದೇವ್.